ನಮಸ್ತೆ ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ ವಿಡಿಯೋಗೆ ಸ್ವಾಗತ. ಇಂದು ನಾನು ನಿಮಗಾಗಿ ಭಗವಂತ ವಿಷ್ಣು ಮತ್ತು ಲಕ್ಷ್ಮಿಯ ಒಂದು ರೋಚಕ ಕಥೆಯನ್ನು ತಂದಿದ್ದೇನೆ. ಒಮ್ಮೆ ವಿಷ್ಣು ಕುಳಿತುಕೊಂಡು ಒಂದು ವಿಚಾರ ಮಾಡುತ್ತಿದ್ದ. ಆಗ ಲಕ್ಷ್ಮಿ, ನೀವು ಯೋಚನೆಯಲ್ಲಿ ಮಗ್ನರಾಗಿ ಬಿಟ್ಟಿದ್ದೀರಲ್ಲ ಎಂದು ಕೇಳುತ್ತಾಳೆ. ಆಗ ವಿಷ್ಣು, ದೇವಿ, ಇಂದಿನ ದಿನಗಳಲ್ಲಿ ಜನರು ಭಕ್ತಿಭಾವವನ್ನು ಹೆಚ್ಚು ಹೊಂದಿದ್ದಾರೆ. ಎಲ್ಲ ಸಮಯದಲ್ಲೂ ನಾರಾಯಣ ನಾರಾಯಣ ಎಂದು ಪಠನೆ ಮಾಡುತ್ತಾರೆ ಎಂದು ಹೇಳಿದ. ಲಕ್ಷ್ಮಿ ಹೇಳಿದಳು, ಜನರು ಇದನ್ನು ನಿಮಗಾಗಿ ಅಲ್ಲ, ನನ್ನನ್ನು ಪಡೆಯಲು ಮಾಡುತ್ತಾರೆ. ನಿಮ್ಮನ್ನು ಪಡೆಯಲು ಹೀಗೆ ಮಾಡಿದ್ದರೆ ನಾರಾಯಣನಿಗೆ ಬದಲಾಗಿ ಲಕ್ಷ್ಮಿ ಎಂದು ಜಪಿಸುತ್ತಿದ್ದರು ಅಲ್ಲವೇ ಎಂದು ವಿಷ್ಣು ಕೇಳಿದ. ಅದಕ್ಕೆ ತಾಯಿ ಹೇಳಿದರು, ನಿಮಗೆ ನಂಬಿಕೆ ಇಲ್ಲದಿದ್ದರೆ ಅವರನ್ನು ಏಕೆ ಪರೀಕ್ಷಿಸಬಾರದು? ಇದರ ಮೇಲೆ ವಿಷ್ಣುವು ಬ್ರಾಹ್ಮಣನ ರೂಪವನ್ನು ಪಡೆದು ಒಂದು ಹಳ್ಳಿಗೆ ಹೋಗಿ ಮನೆಯ ಬಾಗಲನ್ನು ತಟ್ಟಿದರು. ಒಳಗಿನಿಂದ ಒಬ್ಬ ಸೇಠ್ ಹೊರಬಂದು ಕೇಳಿದ, ಏನ್ ಕೆಲ್ಸ? ಅದಕ್ಕೆ ದೇವರು ಹೇಳಿದರು, ನಾನು ನಿಮ್ಮ ನಗರದಲ್ಲಿ ದೇವರ ಕೀರ್ತನೆಯ ಕಥೆಯನ್ನು ಮಾಡಲು ಬಯಸುತ್ತೇನೆ. ಸೇಠ್ ಅವನ ಮಾತಿಗೆ ವಿಧೇಯನಾಗಿ ಹೇಳಿದನು, ಕತೆ ಮುಗಿಯುವವರೆಗೂ ನೀವು ನಮ್ಮ ಮನೆಯಲ್ಲಿಯೇ ಇರುತ್ತೀರಿ. ಊರಿನ ಒಂದಷ್ಟು ಜನರು ಸೇರಿ ಕತೆಯ ತಯಾರಿ ಆರಂಭಿಸಿದರು. ಮೊದಲ ದಿನ ಕೆಲವೇ ಜನರು ಬಂದಿದ್ದರು. ದೇವರೇ ಕತೆ ಹೇಳಲು ಬಂದಿದ್ದರಿಂದ ಎರಡನೇ ಮೂರನೇ ದಿನ ಜನಸಂದಣಿ ಹೆಚ್ಚಾಯಿತು. ಜನರಲ್ಲಿ ಭಕ್ತಿ ಹೆಚ್ಚಿದ್ದನ್ನು ಕಂಡು ಭಗವಂತ ಪ್ರಸನ್ನನಾದ. ಅಲ್ಲಿ ತಾಯಿ ಲಕ್ಷ್ಮಿ ತನ್ನ ಚಂಚಲ ಸ್ವಭಾವಕ್ಕೆ ಅನುಗುಣವಾಗಿ ಭೂಮಿಯ ಮೇಲೆ ಒಂದು ಅಚ್ಚಿಯ ವೇಷವನ್ನು ಧರಿಸಿ ಅದೇ ನಗರಕ್ಕೆ ಬಂದಳು. ಅಲ್ಲಿ ಒಬ್ಬ ಮಹಿಳೆ ಮನೆಗೆ ಬೀಗ ಹಾಕುತ್ತಿದ್ದಳು. ತಾಯಿ ಕೇಳಿದರು, ಮಗಳೇ, ಒಂದು ಲೋಟ ನೀರು ಕೊಡು ಎಂದು. ಮಹಿಳೆ ಹೇಳಿದಳು, ನಾನು ಕತೆಗೆ ಹೋಗಲು ಬಯಸುತ್ತೇನೆ. ತಾಯಿಯಾಗ, ನನಗೆ ತುಂಬಾ ಬಾಯಾರಿಕೆಯಾಗಿದೆ ಎಂದಾಗ ಮಹಿಳೆ ಒಳಕ್ಕೆ ಹೋಗಿ ಒಂದು ಲೋಟ ನೀರು ತಂದಳು. ಮುದುಕಿ ನೀರು ಕುಡಿದ ನಂತರ ಮಡಕೆಯನ್ನು ಹಿಂತಿರುಗಿಸಿದಾಗ ಅದು ಚಿನ್ನವಾಯಿತು. ಮಹಿಳೆಗೆ ಆಶ್ಚರ್ಯವಾಯಿತು. ಸ್ಟೀಲ್ನ ಲೋಟ ಹೇಗೆ ಚಿನ್ನವಾಯಿತು ಎಂದು ಅವರು ಆಶ್ಚರ್ಯಪಟ್ಟರು. ಇವಳು ಒಬ್ಬ ಪವಾಡ ತಾಯಿಯಾಗಿದ್ದಾಳೆ. ಮಹಿಳೆ ಮಡಚಿ ಕೈಗಳಿಂದ ಹೇಳಲು ಪ್ರಾರಂಭಿಸಿದಳು, ನಿಮಗೆ ಹಸಿದಿರಬೇಕು, ನೀವು ಆಹಾರವನ್ನು ಕೂಡ ಸೇವಿಸಿರಿ. ಅವಳು ಯೋಚಿಸುತ್ತಿದ್ದಳು, ಇದರಿಂದ ತಟ್ಟೆ, ಬಟ್ಟಲು, ಗಾಜು ಎಲ್ಲವೂ ಚಿನ್ನವಾಗುತ್ತದೆ ಎಂದು. ಆಗ ಲಕ್ಷ್ಮಿ ಹೇಳಿದಳು, ಮಗಳೇ, ನೀನು ಹೋಗು, ನೀನು ಕಥೆಯನ್ನು ಕೇಳುವ ಸಮಯ ಬಂದಿದೆ. ಆಗ ಮಹಿಳೆ ಪ್ರವಚನಕ್ಕೆ ಹೋದಳು. ಅಲ್ಲಿದ್ದ ಎಲ್ಲಾ ಮಹಿಳೆಯರಿಗೆ ಈ ವಿಷಯವನ್ನು ತಿಳಿಸಿದಳು. ಎಲ್ಲಾ ಮಹಿಳೆಯರು ವಿಷ್ಣುವಿನ ಕಥಾಪಠಣವನ್ನು ಬಿಟ್ಟು ತಮ್ಮ ಮನೆಗೆ ಹೋದರು. ಮರುದಿನದಲ್ಲಿ ಜನರ ಸಂಖ್ಯೆ ಕಡಿಮೆಯಾಯಿತು. ಅದನ್ನು ನೋಡಿ ದೇವರು ಕೇಳಿದರು, ಜನರು ಹೇಗೆ ಕಡಿಮೆಯಾಗುತ್ತಿದ್ದಾರೆ? ಯಾರೋ ಒಬ್ಬ ಹೇಳಿದ, ಒಬ್ಬ ಪವಾಡದ ತಾಯಿ ನಗರಕ್ಕೆ ಬಂದಿದ್ದಾರೆ. ಯಾರ ಮನೆಯಲ್ಲಿ ಹಾಲು ಕುಡಿದರೆ ಅವರ ಲೋಟ ಬಂಗಾರವಾಗುತ್ತದೆ, ಊಟ ತಿಂದರೆ ತಟ್ಟೆ ಬಂಗಾರವಾಗುತ್ತದೆ. ಹೀಗೆ ಪ್ರವಚನಕ್ಕೆ ಜನ ಬರುತ್ತಿಲ್ಲ. ಲಕ್ಷ್ಮಿ ಬಂದಿದ್ದಾಳೆ ಎಂದು ವಿಷ್ಣುವಿಗೆ ಅರ್ಥವಾಯಿತು. ಇದನ್ನು ಕೇಳಿ ಕಥೆಯನ್ನು ಆಯೋಜಿಸಿದ್ದ ಸೇಠ್ ಕೂಡ ಅಲ್ಲಿಂದ ಎದ್ದು ಹೋದರು. ಮಾತಾ ಲಕ್ಷ್ಮಿಯನ್ನು ತಲುಪಿ ಹೇಳಿದರು, ನಾನು ದೇವರ ಕಥೆಯನ್ನು ಆಯೋಜಿಸಿದೆ ಮತ್ತು ನೀವು ನನ್ನ ಮನೆಯನ್ನೇ ತೊರೆದಿದ್ದೀರಿ. ಅದಕ್ಕೆ ಲಕ್ಷ್ಮಿ ಹೇಳಿದಳು, ನಿಮ್ಮ ಮನೆಗೆ ಮೊದಲು ಬರುವವಳಿದ್ದೆ ನಾನು. ಆದರೆ ನಿಮ್ಮ ಮನೆಯಲ್ಲಿ ನೀವು ಇರಿಸಿಕೊಂಡಿರುವ ಕತೆಗಾರನನ್ನು ನೀವು ಹೊರಡಲು ಹೇಳಿದಾಗ ಮಾತ್ರ ನಾನು ನಿಮ್ಮ ಮನೆಗೆ ಕಾಲಿಡುತ್ತೇನೆ. ಆಗ ಸೇಠ್ ಹೇಳಿದರು, ಇದು ಸಣ್ಣ ವಿಷಯ, ನಾನು ಅವರನ್ನು ಧರ್ಮಶಾಲಾದಲ್ಲಿ ಇರಿಸುತ್ತೇನೆ. ವಿಷ್ಣು ಅವರು ಕತೆ ಹೇಳಿ ಸೇಠ್ ಅವರ ಮನೆಗೆ ಬಂದ ತಕ್ಷಣ ಸೇಠ್ ಹೇಳಿದರು, ವಸ್ತುಗಳನ್ನು ಕಟ್ಟಿಕೊಳ್ಳಿ, ನಾನು ಧರ್ಮಶಾಲಾದಲ್ಲಿ ನಿಮ್ಮ ವ್ಯವಸ್ಥೆಯನ್ನು ಮಾಡಿದ್ದೇನೆ ಎಂದು. ಅದಕ್ಕೆ ನಾರಾಯಣನು, 2-3 ದಿನದ ಕತೆ ಉಳಿದಿದೆ, ನನಗೆ ಇಲ್ಲೇ ಇರಲು ಬಿಡಿ. ಆಗ ಸೇಠ್ ಹೇಳಿದರು, ನೀವು ಬೇಗನೆ ಇಲ್ಲಿಂದ ಹೊರಡಬೇಕು, ನಾನು ಇನ್ನೊಬ್ಬ ಅತಿಥಿಗೆ ಅವಕಾಶ ಕಲ್ಪಿಸಬೇಕು ಎಂದು. ಆಗ ಲಕ್ಷ್ಮಿ ಬಂದಳು. ಅವಳು ಸೇಠ್ಗೆ ಹೇಳಿದಳು, ನೀವು ಸ್ವಲ್ಪ ಹೊರಗೆ ಹೋಗಿ, ನಾನು ಅವರೊಂದಿಗೆ ವ್ಯವಹರಿಸುತ್ತೇನೆ ಎಂದು. ತಾಯಿ ಲಕ್ಷ್ಮಿ ನಾರಾಯಣನಿಗೆ ಹೇಳಿದರು, ಈಗ ನೀವು ಒಪ್ಪಿಕೊಂಡಿರಾ? ನಾರಾಯಣ ಅದಕ್ಕೆ, ನಿನಗೆ ಪ್ರಭಾವವಂತೂ ಇದೆ, ಆದರೆ ನೀವು ನನ್ನಿಂದಲೂ ಒಂದು ವಿಷಯವನ್ನು ಒಪ್ಪಿಕೊಳ್ಳಬೇಕು. ನಾನು ಸಂತನಾಗಿ ಬಂದಾಗ ಮಾತ್ರ ನೀನು ಇಲ್ಲಿಗೆ ಬಂದೆ. ಎಲ್ಲಿ ಸಂತರು ಕತೆ ಹೇಳುವರು ಲಕ್ಷ್ಮಿ ಖಂಡಿತವಾಗಿಯೂ ಅಲ್ಲಿ ನೆಲೆಸುತ್ತಾಳೆ. ಇದನ್ನು ಹೇಳುತ್ತಾ ವಿಷ್ಣುವು ವೈಕುಂಠಕ್ಕೆ ಹಿಂತಿರುಗಿದನು. ಅವನ ನಿರ್ಗಮನದ ನಂತರ ಸೇಠ್ ಅವರ ಮನೆಯಲ್ಲಿ ಗ್ರಾಮಸ್ಥರ ಗುಂಪು ಸೇರಿತು. ತಾಯಿಯು ಪ್ರತಿಯೊಬ್ಬರ ಮನೆಗೆ ಸರದಿಯಲ್ಲಿ ಭೇಟಿ ನೀಡಬೇಕೆಂದು ಅವರುಗಳು ಬಯಸಿದ್ದರು. ತಾಯಿ ಕೊಠಡಿಯಿಂದ ಹೊರಬಂದು, ನಾನು ಕೂಡ ಇಲ್ಲಿಂದ ಹೊರಡುತ್ತಿದ್ದೇನೆ ಎಂದಾಗ ಎಲ್ಲರೂ ಆಶ್ಚರ್ಯಚಕಿತರಾದರು. ಆಗ ಲಕ್ಷ್ಮಿ ತನ್ನ ನಿಜ ಸ್ವರೂಪದಲ್ಲಿ ಬಂದು, ಎಲ್ಲಿ ನಾರಾಯಣನು ವಾಸಿಸುತ್ತಾರೋ ನಾನು ಸಹ ಅಲ್ಲಿಯೇ ವಾಸಿಸುತ್ತೇನೆ. ನೀವು ಅವರನ್ನು ಇಲ್ಲಿಂದ ಹೊರಗೆ ಹಾಕಿದ್ದೀರಿ, ಹಾಗಾಗಿ ನಾನು ಇಲ್ಲಿ ಹೇಗೆ ಉಳಿಯಲಿ ಎಂದು ಹೇಳಿ ಅವಳು ಅಲ್ಲಿಂದ ಹೊರಟು ಹೋದಳು. ಎಲ್ಲಿ ದೇವರ ಪೂಜೆ ನಿಜವಾಗಿರುತ್ತದೆಯೋ ಅಲ್ಲಿಗೆ ತಾಯಿ ಲಕ್ಷ್ಮಿ ಕೂಡ ಬರುತ್ತಾಳೆ. ಲಕ್ಷ್ಮಿಯ ಹಿಂದೆ ಓಡುವವನಿಗೆ ಎಂದಿಗೂ ಸುಖ ಸಂತೋಷ ಸಿಗುವುದಿಲ್ಲ. ನೀವು ಈ ಕಥೆಯನ್ನು ಆನಂದಿಸುತ್ತೀರಿ ಎಂದು ಭಾವಿಸುತ್ತೇನೆ. ಈಗ ನಾನು ನಿಮಗೆ ವಿದಾಯ ಹೇಳುತ್ತೇನೆ. ಹಲೋ ಪ್ರಿಯ ಸ್ನೇಹಿತರೆ, ಇಂದು ನಾನು ನಿಮಗಾಗಿ ಭಕ್ತಿಪೂರ್ವಕ ಕಥೆಯನ್ನು ತಂದಿದ್ದೇನೆ. ಒಂದು ನಗರದಲ್ಲಿ ಒಬ್ಬ ಸೇಠ್ ಮತ್ತು ಸೆಠಾಣಿ ವಾಸಿಸುತ್ತಿದ್ದರು. ಸೇಠ್ ಅವರು ಗಣೇಶನ ಮಹಾಭಕ್ತರಾಗಿದ್ದರು. ತನಗೆ ಏನು ಸಿಕ್ಕಿತೋ ಅದು ಗಣೇಶನ ಕೃಪೆಯಿಂದ ಮಾತ್ರ ಸಿಕ್ಕಿದೆ ಎಂದು ನಂಬಿದ್ದರು. ಅವರು ತಮ್ಮ ಮನೆಯ ಮಂದಿರದಲ್ಲಿ ಗಣೇಶ ಮೂರ್ತಿಯನ್ನು ಸ್ಥಾಪಿಸಿದ್ದರು. ನಿತ್ಯವೂ ನಿಯಮಾನುಸಾರ ಪೂಜೆ ಸಲ್ಲಿಸಿ ನಂತರ ಪ್ರಸಾದವನ್ನು ಅರ್ಪಿಸುತ್ತಿದ್ದರು. ಅದರ ನಂತರವೇ ಅವರು ಊಟಕ್ಕೆ ಕುಳಿತುಕೊಳ್ಳುತ್ತಿದ್ದರು. ಸದಾ ಸಮಯ ಜೈ ಗಣೇಶ ಮಾಲೆಯನ್ನು ಜಪಿಸುತ್ತಿದ್ದರು. ಅವರ ಪತ್ನಿ ನಾಸ್ತಿಕರಾಗಿದ್ದರು. ಪ್ರತಿದಿನ ಸೇಠ್ ಗಣೇಶನನ್ನು ಪೂಜಿಸುವುದು ಅವರಿಗೆ ಇಷ್ಟವಿರಲಿಲ್ಲ. ಅವಳು ಹೇಳುತ್ತಿದ್ದಳು, ನೀವು ಸಾರ್ವಕಾಲಿಕ ಗಣೇಶನನ್ನು ಜಪಿಸುತ್ತೀರಿ, ನೀವು ಅವರನ್ನು ನೆನಪಿಸಿಕೊಳ್ಳುತ್ತೀರಿ, ನೀವು ಅವರಿಗೆ ಪ್ರಸಾದ ಅರ್ಪಿಸುತ್ತೀರಿ, ಇದರಿಂದ ನಿಮಗೆ ಏನು ಸಿಗುತ್ತದೆ? ಆದರೆ ಹೆಂಡತಿಯ ಮಾತು ಸೇಠ್ ಮೇಲೆ ಯಾವ ಪರಿಣಾಮ ಬೀರುತ್ತಿರಲಿಲ್ಲ. ಹೆಂಡತಿಗೆ ಮನದಲ್ಲಿ ಕೋಪ ಬರುತ್ತಿತ್ತು. ಒಂದು ದಿನ ಸೇಠ್ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನಗರದಿಂದ ಹೊರಗೆ ಹೋಗಬೇಕಾಯಿತು. ಅವರು ತನ್ನ ಹೆಂಡತಿಗೆ ಹೇಳಿದರು, ಬೆಳಗ್ಗೆ ಎದ್ದ ನಂತರ ನೀನು ಖಂಡಿತವಾಗಿಯೂ ಗಣೇಶನಿಗೆ ಪ್ರಸಾದ ಅರ್ಪಿಸಬೇಕು. ಹೀಗೆ ಹೇಳುತ್ತಾ ಹೊರಟರು.
ಅವನು ಹೋದ ನಂತರ ಹೆಂಡತಿ ಗಣೇಶನ ವಿಗ್ರಹವನ್ನು ಎತ್ತಿಕೊಂಡು ಒಂದು ಬಟ್ಟೆಯಲ್ಲಿ ಸುತ್ತಿದಳು. ನಂತರ ಮನೆಯ ಅಂಗಳಕ್ಕೆ ಹೋಗಿ ಒಂದು ಮೂಲೆಯಲ್ಲಿ ಹೊಂಡ ತೋಡಿ ಅದರಲ್ಲಿ ಗಣೇಶನ ಮೂರ್ತಿಯನ್ನು ಹೂತಿಟ್ಟಳು. ಹೀಗೆ ಮಾಡುತ್ತಾ ಅವಳು ಸಂತೋಷಗೊಂಡು ಮನದಲ್ಲಿ ಹೇಳಿದಳು, ನಾನು ನೋಡುತ್ತೇನೆ ಗಣೇಶ ಹೇಗೆ ಹೊರಬರುತ್ತಾನೆ ಎಂದು. ಮರುದಿನ ಸೇಠ್ ಮನೆಗೆ ಮರಳಿದನು. ಬಂದ ತಕ್ಷಣ ಗಣೇಶನ ದರ್ಶನಕ್ಕೆ ಮಂದಿರಕ್ಕೆ ಹೋದನು. ಅಲ್ಲಿಗೆ ಹೋಗಿ ಅವರಿಗೆ ಆಶ್ಚರ್ಯವಾಯಿತು. ಅಲ್ಲಿ ಗಣೇಶನ ವಿಗ್ರಹ ಕಾಣೆಯಾಗಿತ್ತು. ಈ ಬಗ್ಗೆ ಅವನು ತನ್ನ ಹೆಂಡತಿಯನ್ನು ಕೇಳಿದಾಗ ಅವಳು ಹೇಳಿದಳು, ಅದು ಎಲ್ಲಿಗೆ ಹೋಗಿದೆ ಎಂದು ನನಗೆ ತಿಳಿದಿಲ್ಲ. ಸೇಠ್ ಇಡೀ ಮನೆಯನ್ನು ಹುಡುಕಿದರು, ಆದರೆ ಮೂರ್ತಿ ಪತ್ತೆಯಾಗಲಿಲ್ಲ. ಸೇಠ್ ತುಂಬಾ ದುಃಖಿತನಾಗಿ ಮತ್ತು ಆ ದುಃಖದಲ್ಲಿ ಏನನ್ನೂ ತಿನ್ನಲಿಲ್ಲ. ಇಡೀ ದಿನ ಹೀಗೆಯೇ ಕಳೆಯಿತು. ಸೇಠ್ ದಿನವಿಡೀ ಪ್ರಾರ್ಥಿಸುತ್ತಲೇ ಇದ್ದರು, ಪ್ರಭು, ನಾನು ಏನಾದರೂ ಅಪರಾಧ ಮಾಡಿರಬೇಕು, ಅದಕ್ಕಾಗಿಯೇ ನೀವು ನನ್ನನ್ನು ತೊರೆದಿದ್ದೀರಿ. ನೀನು ಹಿಂತಿರುಗುವ ತನಕ ನಾನು ಏನೂ ತಿನ್ನುವುದಿಲ್ಲ ಅಥವಾ ಕುಡಿಯುವುದಿಲ್ಲ. ಹೀಗೆ ಯೋಚಿಸುತ್ತಾ ಹಸಿವಿನಿಂದ ಬಾಯಾರಿಕೆಯಿಂದ ನಿದ್ದೆಗೆ ಜಾರಿದನು. ಸೇಠ್ ಅವನ ಭಕ್ತಿ ಮತ್ತು ಶ್ರದ್ಧೆಯನ್ನು ನೋಡಿದ ಭಗವಂತ ಗಣೇಶನು ಅವನಿಗೆ ಒಂದು ಕನಸನ್ನು ತೋರಿಸಿದನು. ಸೇಠ್ ಅವರು ಗಣೇಶನಿಗೆ ಲಡ್ಡುಗಳನ್ನು ಅರ್ಪಿಸುತ್ತಿದ್ದಾಗ ಅಲ್ಲಿ ಗಣೇಶನ ವಾಹನವಾದ ಇಲಿಯೊಂದು ಬಂದಿತು. ಸೇಠ್ ಇಲಿಗೂ ಲಡ್ಡು ತಿನ್ನಿಸಿದರು. ಇಲಿಯು ಲಡ್ಡುಗಳೊಂದಿಗೆ ಮಂದಿರದಿಂದ ಹೊರಕ್ಕೆ ಓಡಿಹೋಯಿತು. ಸೇಟು ಕೂಡ ಅದನ್ನು ಹಿಂಬಾಲಿಸಿದನು. ಇಲಿಯು ಮನೆಯ ಅಂಗಳದ ಒಂದು ಮೂಲೆಗೆ ಹೋಗುವುದನ್ನು ಸೇಠ್ ನೋಡಿದನು. ಅಲ್ಲಿ ಲಡ್ಡು ಇಟ್ಟುಕೊಂಡು ಗುಂಡಿ ತೋಡಲು ಆರಂಭಿಸಿತು. ಗುಂಡಿ ತೋಡಿ ಲಡ್ಡುಗಳನ್ನು ಗುಂಡಿಯಲ್ಲಿ ಬಚ್ಚಿಟ್ಟಿತು. ಇಂತಹ ವಿಚಿತ್ರ ಕನಸನ್ನು ಕಂಡ ಸೇಟುವಿಗೆ ಎಚ್ಚರವಾಯಿತು. ಅವನು ಎದ್ದು ಅಂಗಳದ ಅದೇ ಮೂಲೆಗೆ ಹೋದನು. ಅಲ್ಲಿ ಅವನು ಲಡ್ಡುಗಳನ್ನು ಮರೆಮಾಡಿದ ಇಲಿಯನ್ನು ನೋಡಿದ. ಆ ಮೂಲೆಯಲ್ಲಿ ಖಂಡಿತವಾಗಿಯೂ ಏನೋ ಅಡಗಿದೆ, ಇಲ್ಲದಿದ್ದರೆ ಅಂತಹ ಕನಸು ಕಾಣುತ್ತಿರಲಿಲ್ಲ ಎಂದು ಸೇಟಿಗೆ ಅರ್ಥವಾಯಿತು. ಅವನು ಆ ಸ್ಥಳವನ್ನು ಅಗೆಯಲು ಪ್ರಾರಂಭಿಸಿದನು. ಸ್ವಲ್ಪ ಮಣ್ಣನ್ನು ತೆಗೆದ ಕೂಡಲೇ ಬಟ್ಟೆಯಲ್ಲಿ ಸುತ್ತಿದ ಗಣೇಶ ಮೂರ್ತಿಯನ್ನು ನೋಡಿದನು. ಮೂರ್ತಿ ಸಿಕ್ಕಿದ ತಕ್ಷಣ ಸೇಟು ಸಂತಸದಿಂದ ಕುಣಿದಾಡಿದ. ಮೂರ್ತಿಯನ್ನು ಹೊರತೆಗೆದು ಹಾಲಿನಿಂದ ತೊಳೆದು ಮತ್ತೆ ಮಂದಿರದಲ್ಲಿ ಪ್ರತಿಷ್ಠಾಪಿಸಿದನು. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜೆ ಮುಗಿಸಿದನು. ನಂತರ ಅವನು ತನ್ನ ಹೆಂಡತಿಯ ಬಳಿಗೆ ಹೋಗಿ ಎಲ್ಲವನ್ನೂ ಹೇಳಿದನು. ಇದನ್ನು ಕೇಳಿ ಅವಳಿಗೂ ಆಶ್ಚರ್ಯವಾಯಿತು. ಅವಳು ಮಂದಿರಕ್ಕೆ ಓಡಿ ಗಣೇಶನ ಕ್ಷಮೆ ಕೇಳಲು ಪ್ರಾರಂಭಿಸಿದಳು. ಸೇಟ್ನ ಬಳಿ ತನ್ನ ದುಷ್ಕೃತ್ಯಗಳನ್ನೆಲ್ಲ ಹೇಳಿ ಅವನಲ್ಲಿಯೂ ಕ್ಷಮೆ ಕೇಳಿದಳು. ಗಣೇಶನ ಪವಾಡ ನೋಡಿ ಅವಳೂ ಬೆರಗಾದಳು. ಅವಳು ಸೇಠ್ಜಿಗೆ ಹೇಳಿದಳು, ನಾವು ಒಟ್ಟಾಗಿ ಗಣೇಶನಿಗೆ ಪ್ರಸಾದ ಅರ್ಪಿಸೋಣ, ನಾನು ಗಣೇಶನನ್ನು ಪೂಜಿಸುತ್ತೇನೆ ಎಂದು. ಗಣೇಶನ ಕೃಪೆಯಿಂದ ಅವರ ಮನೆ ಸಂಪತ್ತಿನಿಂದ ತುಂಬಿತು. ಸ್ನೇಹಿತರೆ, ಗಣೇಶನು ಯಾವಾಗಲೂ ತನ್ನ ಭಕ್ತರನ್ನು ಆಶೀರ್ವದಿಸುತ್ತಾನೆ. ನನ್ನ ಕಥೆಯನ್ನು ನೀವು ಆನಂದಿಸುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ಇಂತಹ ಇನ್ನಷ್ಟು ಕಥೆಗಳನ್ನು ಕೇಳಲು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.